ನಾವೇ ಸ್ವತಃ ಪೂಜೆ ಮಾಡಿದರೂ ಕೂಡ ಬೇರೆಯವರ ಹೆಸರಿನಲ್ಲಿ ರಾಯರ ಮುಂದೆ ಹೇಗೆ ಬೇಡಿಕೆನ ಇಡೋದು ಮತ್ತು ನಮ್ಮ ಇಷ್ಟಾರ್ಥಗಳನ್ನು ರಾಯರ ಮುಂದೆ ಬೇರೆಯವರ ಹೆಸರಿನಲ್ಲಿ ಯಾವ ರೀತಿ ವ್ಯಕ್ತಪಡಿಸುವುದು, ಹೇಗೆ ನಾವು ಬೇರೆಯವರ ಇಷ್ಟಾರ್ಥಗಳನ್ನು ನೆರವೇರಿಸುವುದಕ್ಕೆ ರಾಯರ ಮುಂದೆ ಪೂಜೆಯನ್ನು ಮಾಡಬೇಕು ಅನ್ನೋದ್ರ ಬಗ್ಗೆ ನಾನು ಪೂರ್ತಿ ಮಾಹಿತಿನ ಕೊಡ್ತೀನಿ. ಈ ವ್ಲಾಗ್ನ ಪೂರ್ತಿಯಾಗಿ ನೋಡಿ, ನಿಮಗೆ ಲಾಸ್ಟ್ ತನಕ ಲಾಸ್ಟಲ್ಲಿ ಗೊತ್ತಾಗುತ್ತೆ ಹೇಗೆ ಏನು ಅಂತ ಫೈನಲ್ ಆಗಿ. ರಾಯರ ಬಗೆಗಿನ ಮತ್ತಷ್ಟು ವಿಷಯಗಳು ನಿಮಗೆ ತಲುಪಬೇಕಾಗಿದ್ದಲ್ಲಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ನಮಸ್ಕಾರ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ನಾನಿವತ್ತು ಒಂದು ಒಳ್ಳೆ ವಿಷಯನ ನಿಮ್ಮೆಲ್ರಿಗೂ ತಿಳಿಸ್ಬೇಕು ಅಂತ ಅನ್ನೋದಕ್ಕೋಸ್ಕರ ನಾನು ಈ ವ್ಲಾಗ್ನ ನೀಡ್ತಾ ಇರೋವಂಥದ್ದು. ಇದು ನನ್ನ ಪರ್ಸ್ನಲ್ ಎಕ್ಸ್ಪೀರಿಯೆನ್ಸ್ ಕೂಡ ಹೌದು, ನಾನು ನಿಮ್ಮ ಹತ್ರ ಶೇರ್ ಮಾಡ್ತಾ ಇರೋವಂಥದ್ದು. ಇಷ್ಟು ದಿವಸ ನಾವು ನಮಗೋಸ್ಕರ ನಾವೇನಾದ್ರು ಆಸೆ ಪಟ್ಟರೆ ಅಥವಾ ನಮ್ಮ ಬೇಡಿಕೆಗಳೇನಾದ್ರು ಇದ್ದರೆ ರಾಯರ ಹತ್ರ ಪೂಜೆನ ಮಾಡಿ ನಾವು ಈಡೇರಿಸ್ಕೊಳ್ಬೇಕಿತ್ತು. ಅದ್ರ ಬಗ್ಗೆ ಇನ್ಫಾರ್ಮೇಷನ್ನ ತಿಳ್ಕೊತಿದ್ವಿ, ಮಾಹಿತಿನ ಪಡ್ಕೋತಿದ್ವಿ. ಬಟ್ ನಾನು ಇವತ್ತು ಬೇರೆ ರೀತಿ ಹೇಳ್ತಾ ಇದ್ದೀನಿ ಅಂತಂದರೆ, ಇವಾಗ ನಮ್ಮವರಿಗೋಸ್ಕರ ನಾವೇ ಪೂಜೆ ಮಾಡುವಂಥದ್ದು ಅಂದರೆ ಸ್ವತಃ ನಾವೇ ಪೂಜೆ ಮಾಡಿದ್ರು ಕೂಡ ಬೇರೆಯವರ ಹೆಸರಿನಲ್ಲಿ ಯಾವ ರೀತಿ ಪೂಜೆನ ಮಾಡಬೇಕು ಮತ್ತು ಅವರು ಪೂಜೆ ಮಾಡೋಕ್ಕಾಗೋದಿಲ್ಲ. ಅಂದರೆ ಎಕ್ಸಾಂಪಲ್ ಇವಾಗ ಮನೆಯವ್ರಂದರೆ ಯಾರು, ಗಂಡ ಇರ್ತಾರೆ ಅಥವಾ ಮಕ್ಕಳಿರ್ತಾರೆ, ಇಲ್ಲ ನಾವೇನಾದರೂ ಪೂಜೆ ಮಾಡ್ತಾಯಿದ್ದೀವಿ ಅಂದರೆ ಅಕ್ಕ ಇರ್ತಾರೆ, ತಂಗಿ ಇರ್ತಾರೆ, ಇಲ್ಲ ಅವ್ರಿಗೊಂದು ಜಾಬ್ ಇರಲ್ಲ ಅಥವಾ ಅವ್ರಿಗೆ ಮದುವೆ ಆಗಿರಲ್ಲ, ಆ ಥರ ಸಾಕಷ್ಟು ವಿಷಯಗಳು ಇದ್ದೇ ಇರುತ್ತೆ. ಅವ್ರು ಪೂಜೆ ಮಾಡೋಕ್ಕಾಗಲ್ಲ, ಇಲ್ಲ ನಿಮಗೆ ಅವ್ರದ್ದು ಏನಾದರೂ ಇಷ್ಟಾರ್ಥಗಳು ನೆರವೇರಬೇಕಪ್ಪ, ನನ್ನ ತಂಗಿಗೆ ಈ ಥರ ಬೇಗ ಮದುವೆ ಆಗಬೇಕು, ಇಲ್ಲ ನಮ್ಮ ಅಕ್ಕಂಗೆ ಈ ಥರ ಜಾಬ್ ಸಿಗಬೇಕು ಅನ್ನೋದು ನಿಮ್ಮ ಮನಸ್ಸಲ್ಲೇ ಇರುತ್ತೆ. ಅದಕ್ಕೋಸ್ಕರ ನೀವೇ ಸ್ವತಃ ರಾಯರಲ್ಲಿ ಪೂಜೆನ ಮಾಡಿ ಯಾವ ರೀತಿ ಬೇರೆಯವರ ಬೇಡಿಕೆನ ಈಡೇರಿಸ್ಬೋದು ಅನ್ನೋದ್ರ ಬಗ್ಗೆ ನಾನು ಇವತ್ತು ಮಾಹಿತಿನ ನೀಡ್ತಾ ಇರೋವಂಥದ್ದು. ಮೊದಲಿಗೆ ನೀವೇನು ಮಾಡಬೇಕು ಅಂತ ಅಂದರೆ, ಇದನ್ನು ಗುರುವಾರ ದಿವಸನೇ ಸ್ಟಾರ್ಟ್ ಮಾಡಬೇಕಾಗಿರೋ ಅಂಥದ್ದು. ಅದು ಬೆಳಗ್ಗೆನೇ ಬೇಗನೆ ಎದ್ದು ನೀವು ಆರು ಗಂಟೆ ಆರೂವರೆ ಒಳಗಡೆ ನೀವು ಪೂಜೆನ ಕಂಪ್ಲೀಟ್ ಮಾಡಬೇಕಾಗಿರೋವಂಥದ್ದು. ರಾಯರ ಪೂಜೆನ ಯಾವತ್ತಿದ್ರೂ ಬೆಳಗ್ಗೆ ಹೊತ್ತು ಮಾಡಿದ್ರೇ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಅಕಸ್ಮಾತ್ ಆಗಿಲ್ಲ ಅಂದರೆ ಸಂಜೆನೂ ಕೂಡ ನೀವು ಮಾಡ್ಬೋದು, ಪರವಾಗಿಲ್ಲ. ಸಂಜೆನೂ ಅಷ್ಟೇ ನೀವು ಪೂಜೆ ಮಾಡಿದ್ಮೇಲೆ ಈ ಕೆಲಸನ ಮಾಡ್ಬೋದು. ಅದು ಯಾವ ರೀತಿ ಅಂತ ನಾನು ತಿಳಿಸ್ಕೊಡ್ತೀನಿ. ಇವಾಗ ನೀವು ಯಾರ ಬಗ್ಗೆಯಾರು ಅಂದ್ಕೊಂಡಿದ್ದೀರಾ ಅಂತಂದರೆ ಮೊದಲಿಗೆ ನೀವು ಅವ್ರ ಹೆಸರು ಅಂದರೆ ಅವ್ರಿಗೆ ಒಬ್ರೊಬ್ರಿಗೆ ಎರಡು ಹೆಸ್ರು ಇರುತ್ತೆ, ಅವ್ರವ್ರಿಗೆ ಒಂದು ಹೆಸ್ರು ಇರುತ್ತೆ, ಇಲ್ಲ ಅವ್ರ ಕರೆಯೋ ನೇಮ್ ಯಾವುದು ಪರ್ಟಿಕ್ಯುಲರಾಗಿ ಅದನ್ನ ನೀವು ತಿಳ್ಕೊಬೇಕು. ಅವ್ರ ಹೆಸ್ರನ್ನ ತಿಳ್ಕೊಂಡು ನೆಕ್ಸ್ಟ್ ಅವ್ರ ನಕ್ಷತ್ರ, ಅವ್ರದ್ದು ರಾಶಿ ಮತ್ತು ಅವ್ರದ್ದು ಡೇಟ್ ಆಫ್ ಬರ್ತು, ಯಾವ ದಿವಸ ಹುಟ್ಟಿದ್ದಾರೆ ಅಂತ ಅಂತ ತಿಳ್ಕೊಳ್ಳಿ ನೀಟಾಗಿ. ತಿಳ್ಕೊಂಡು ಒಂದು ಕಡೆ ಬರೆದು ಇಟ್ಕೊಳ್ಳಿ. ನೀವು ಬರೆದು ಇಟ್ಕೊಂಡಾದ್ಮೇಲೆ ಗುರುವಾರ ನೀವು ಇದನ್ನ ಸಂಜೆ ಬೇಕಾದರೂ ಮಾಡ್ಬೋದು, ಇಲ್ಲ ಬೆಳಗ್ಗೆ ಬೇಕಾದರೂ ಮಾಡ್ಬೋದು. ಅದು ನಿಮಗೆ ಬಿಟ್ಟಿರೋ ಅಂಥದ್ದು. ನೀವು ಯಾವ ರೀತಿ ನಿಮ್ಗೆ ಅಡ್ಜಸ್ಟ್ ಆಗುತ್ತೋ ಆ ರೀತಿ ಮಾಡ್ಬೋದು. ಇದನ್ನು ಇಪ್ಪತ್ತೊಂದು ದಿವಸನೇ ಮಾಡಬೇಕಾಗಿರೋ ಅಂಥದ್ದು. ದೇವಸ್ಥಾನಕ್ಕೆ ಭೇಟಿ ನೀಡಿ ಅಲ್ಲಿಂದನೇ ಸ್ಟಾರ್ಟ್ ಮಾಡ್ತೀನಿ ಅಂದರೂ ಪರವಾಗಿಲ್ಲ, ನಡೆಯುತ್ತೆ. ಇಲ್ಲ ಆಗಲ್ಲ ಅಂದರೆ ನೀವು ಮನೇಲೇ ಪೂಜೆ ಮಾಡಿ ರಾಯರನ್ನ ನೆಂದು ರಾಯರು ಮಂತ್ರನ ನೀವು ಬರಿಬೇಕು. ಇದೇ ಮೇಯ್ನು ಇದರಲ್ಲಿ ಆಗಬೇಕಾಗಿರೋವಂಥದ್ದು. ಒಂದು ಸಪ್ರೇಟ್ ಬುಕ್ನ ಇಟ್ಕೊಬಿಡಿ. ಒಂದು ಸಪ್ರೇಟ್ ಬುಕ್ನ ಇಟ್ಕೊಂಡು ನೀವು ರಾಯರು ಮಂತ್ರನ ಬರೀಬೇಕು. ಯಾವುದಂದರೆ ಮೂಲ ಮಂತ್ರವಾದ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಮಂತ್ರನ ನೂರ ಎಂಟು ಸಾರಿ ನೀವು ಬರೀಬೇಕು. ದಿನಕ್ಕೆ ನೂರ ಎಂಟು ಬಾರಿ ನೀವು ಈ ಮಂತ್ರನ ಬರೀಬೇಕಾಗಿರೋಂಥದ್ದು. ಮೊದಲಿಗೆ ಓಂ ಶ್ರೀ ಅಂತ ಸ್ಟಾರ್ಟ್ ಮಾಡಿ ನೀವು ಯಾರ ಹೆಸರಿನಲ್ಲಿ ಅಂದ್ಕೊಂಡಿದ್ದೀರಾ, ನಡಿಬೇಕು, ಈ ಬೇಡಿಕೆ ಈಡೇರಬೇಕು ಅಂದ್ಕೊಂಡಿದ್ದೀರಾ, ಅವರ ಹೆಸರು ಮತ್ತು ಡೇಟ್ ಆಫ್ ಬರ್ತು, ಅವ್ರದ್ದು ರಾಶಿ ನಕ್ಷತ್ರ ಗೊತ್ತಿದ್ದರೆ ನಕ್ಷತ್ರನ ಹಾಕಿ ಸ್ಟಾರ್ಟ್ ಮಾಡಬೇಕು. ಮೊದಲಿಗೆ ರಾಯರ ಹತ್ರ ಪ್ರಾರ್ಥನೆನ ಮಾಡಿಕೊಂಡು, ನಾನು ಈ ಥರ ನಮ್ಮ ಅಕ್ಕಂಗೋ ತಂಗಿಗೋ ಇಲ್ಲ ನನ್ನ ಗಂಡಂಗೋ ಈ ಥರ ಏನೋ ಒಂದು ಕೆಲಸ ಆಗಬೇಕು, ಮದುವೆ ಆಗಬೇಕು ಅಂತ ಅಂದ್ಕೊಂಡಿದ್ದೀನಿ ರಾಯರೇ, ಇಷ್ಟು ದಿವಸದೊಳಗಡೆ ನೀವು ಯಾವ್ದಾದ್ರು ಒಂದು ದಾರಿನ ತೋರಿಸಿ ನಮಗೆ ಅಂತ ಹೇಳಿ ರಾಯರು ಹತ್ರ ಪ್ರಾರ್ಥನೆನ ಮಾಡಿ ನೀವು ಸ್ಟಾರ್ಟ್ ಮಾಡಬೇಕಾಗಿರುವಂಥದ್ದು. ಇದು ಮೊದಲಿಗೆ ಯಾವ ರೀತಿ ಸ್ಟಾರ್ಟ್ ಮಾಡಬೇಕಂದ್ರೆ, ಸೂರ್ಯನಿಗೆ ಮುಖ ಮಾಡಿ ಕೂತ್ಕೊಂಡು ನೀವು ದೇವ್ರ ಮನೇಲೂ ಕೂಡ ಇದನ್ನ ಬರಿಬೋದು, ಇಲ್ಲಾಂದರೆ ಯಾರೂ ಇಲ್ಲದಿರೋ ಜಾಗದಲ್ಲಿ ಪ್ರಶಾಂತವಾಗಿರೋ ಜಾಗದಲ್ಲಿ ನೀವು ಬರಿಬೇಕಾಗಿರುವಂಥದ್ದು. ಚಾಪೆನ ಹಾಕ್ಕೊಂಡು ಕೆಳಗಡೆ ಅದ್ರ ಮೇಲೆ ಕೂತ್ಕೊಂಡು ನೀವು ಬುಕ್ನ ಇಟ್ಕೊಂಡು ಒಂದು ಸರಿ ಬರೆಯೋದಕ್ಕೆ ಸ್ಟಾರ್ಟ್ ಮಾಡಿದ್ರಿ ಅಂತಂದರೆ ಯಾವುದೇ ಕಾರಣಕ್ಕೂ ಮಧ್ಯದಲ್ಲಿ ಎದ್ದೇಳಬಾರ್ದು. ನೂರ ಎಂಟು ಸರಿ ಕಂಪ್ಲೀಟ್ ಆದಮೇಲೆ ನೀವು ಅಲ್ಲಿಂದ ಬೇರೆ ಕಡೆ ಏನೇ ಕೆಲಸ ಮಾಡಬೇಕಾಗಿದ್ರು ಹೋಗ್ಬೇಕಾಗಿರುವಂಥದ್ದು. ಮೊದಲಿಗೆ ನೀವು ಎಲ್ಲ ಕೆಲಸನೂ ಮುಗಿಸಿ ಇದನ್ನು ಸ್ಟಾರ್ಟ್ ಮಾಡಿ. ಆಮೇಲೆ ಅರ್ಧ ಬರೆಯೋದು ಮತ್ತೆ ಹೋಗೋದು ಆ ಥರ ಡಿಸ್ಟರ್ಬೆನ್ಸು ಮಾಡ್ಕೊಳ್ಳೋಕೆ ಹೋಗಬೇಡಿ ಯಾವುದೇ ಕಾರಣಕ್ಕೂ. ನೂರ ಎಂಟು ಸರಿ ಬರೆದಿದ್ದಾದಮೇಲೆ ಮತ್ತೆ ನೆಕ್ಸ್ಟು ಅದೇ ನೆಕ್ಸ್ಟ್ ಡೇಗೆ ಮತ್ತೆ ನೂರ ಎಂಟು ಸರಿ ಬರಿಬೇಕಾಗಿರೋಂಥದ್ದು. ಪ್ರತಿದಿನ ಬರಿಬೇಕಾದ್ರೆ ಅವ್ರ ಹೆಸರು ಡೇಟ್ ಆಫ್ ಬರ್ತ್ ಏನೋ ಹಾಕೋ ಅವಶ್ಯಕತೆ ಇರಲ್ಲ. ನೀವು ಒಂದು ಸರಿ ಸ್ಟಾರ್ಟ್ ಮಾಡಿದಾಗಲೇ ಹಾಕ್ಬಿಟ್ಟು ರಾಯರಲ್ಲಿ ಪ್ರಾರ್ಥನೆನ ಮಾಡಿಕೊಂಡು ನೀವು ಬರೀ ಹೋದರೆ ನಿಮಗೆ ತುಂಬಾ ಒಳ್ಳೆಯದು ಆಗುತ್ತೆ. ಮತ್ತು ನಿಮ್ಮ ಕಡೆಯವರು ಏನಾದ್ರು ಆಗಬೇಕು ಅಂತ ಅಂದ್ಕೊಂಡಿದ್ರೆ ಅದು ಪಕ್ಕ ಸಕ್ಸಸ್ ಆಗುತ್ತೆ. ರಾಯರು ಯಾವ್ದಾದ್ರು ಒಂದು ದಾರಿನ ತೋರಿಸೇ ತೋರಿಸ್ತಾರೆ. ಎಲ್ಲ ನಮಗೆ ಬಿಟ್ಟಿದ್ದು, ನಾವು ಯಾವ ರೀತಿ ರಾಯರನ್ನ ಕೇಳ್ತೀವಿ ಬೇಡ್ತೀವಿ ಅದ್ರ ಮೇಲೆ ರಾಯರು ನಮಗೆ ಕರುಣಿಸಿ ಕೊಟ್ಟೇ ಕೊಡ್ತಾರೆ. ಮನಸ್ಸು ನಮಗೆ ಶ್ರದ್ಧಾ ಭಕ್ತಿಯಿಂದ ಒಂದೇ ಮನಸ್ಸಲ್ಲಿ ನಾವು ರಾಯರನ್ನ ಕೇಳ್ಕೋಬೇಕು. ಒಂದು ಇವಾಗ ಒಂದು ಕೇಳ್ಕೋಬೇಕು ಏನೇ ಆದ್ರೂ, ಎರಡೆರಡು ಮೂರು ಮೂರು ಇಲ್ಲ ಅವ್ರ ಕೆಲಸನೂ ಆಗಬೇಕು ಇವ್ರಿಗೆ ಮದುವೆನೂ ಆಗಬೇಕು ಆ ಥರ ಕೇಳೋಕೆ ಹೋಗ್ಬಾರ್ದು. ನೀವು ಒಂದೇ ಮನಸ್ಸಿಂದ ಒಂದು ಬೇಡಿಕೆನ ಇಟ್ಟು ರಾಯರಲ್ಲಿ ಕೇಳ್ಕೊಳ್ಳಿ ಮೊದಲಿಗೆ. ಆನಂತರ ನೀವು ಅದಾದಮೇಲೆ ರಾಯರು ನಿಮ್ಗೆ ಏನೋ ಒಂದು ದಾರಿನೋ ಕ್ಲೂನೋ ಕೊಟ್ಟ ಮೇಲೆ ನಿಮಗೆ ಆಮೇಲೆ ನೆಕ್ಸ್ಟು ನೀವು ರಾಯರ ಹತ್ರ ಬೇಡ್ಕೊಳ್ಬೇಕಾಗಿರುವಂಥದ್ದು. ಒಂದೇ ಸರಿ ನಮಗೆ ಎಲ್ಲ ಆಗ್ಬಿಡ್ಬೇಕಂದ್ರೆ ಅದು ಯಾವುದೂ ಕೂಡ ಆಗಲ್ಲ, ಎಲ್ಲ ಅರ್ಧಂಬರ್ಧ ಕೆಲಸ ಆಗುವಂಥದ್ದು. ಮೊದಲಿಗೆ ನೀವು ಒಂದು ಬೇಡಿಕೆನ ಮಾತ್ರ ರಾಯರಲ್ಲಿ ಕೇಳ್ಕೊಬೇಕಾಗಿರೋದು. ಅದಾಗೋ ತನಕ ನೀವು ಬಿಡೋಕೆ ಹೋಗ್ಬಿಡಿ. ರಾಯರು ಪೂಜೆನ ಮಾಡ್ತಾನೇ ಇರಿ ಮಾಡ್ತಾನೇ ಇರಿ, ರಾಯರು ಕರುಣಿಸಿ ಕೊಟ್ಟೇ ಕೊಡ್ತಾರೆ ನಿಮಗೆ. ಇದಂತೂ ಹಂಡ್ರೆಡ್ ಪರ್ಸೆಂಟ್ ನಿಜ. ನೆಕ್ಸ್ಟು ನೀವು ಇದನ್ನು ಈ ಟೈಮ್ಗೆ ಪರ್ಟಿಕ್ಯುಲರಾಗಿ ಬರೀಬೇಕು. ಕಂಟಿನ್ಯೂ ಆಗಿ ಇವಾಗ ಆರು ಗಂಟೆಗೆ ಸ್ಟಾರ್ಟ್ ಮಾಡಿದ್ದೀರಂತ ನೆಕ್ಸ್ಟ್ ಡೇಗೆ ಆರು ಗಂಟೆಗೇ ಬರೀರಿ ಅಂತ ನಾನು ಹೇಳೋದಕ್ಕೆ ಬರೋದಿಲ್ಲ. ಬಟ್ ನೀವು ಪೂಜೆ ಮಾಡಿದ್ಮೇಲೆ ಅಲ್ಲೇ ಕೂತ್ಕೊಂಡು ನೀವು ಬರೆದ್ಬಿಟ್ರೆ ಬೆಸ್ಟು. ರಾಯರು ಹತ್ರ ಪೂಜೆನೂ ಮಾಡಿರ್ತೀರ, ರಾಯರು ನೆಂದಂಗೂ ಆಗಿರುತ್ತಲ್ವ, ಶುದ್ಧವಾಗಿರುತ್ತೆ ಮನಸ್ಸು ನಿಮಗೆ. ಆವಾಗಲೇ ಇದನ್ನ ಬರೆದು ಮುಗಿಸ್ಬಿಟ್ರೆ ಒಳ್ಳೆಯದು. ಇದು ಯಾವುದೇ ಕಾರಣಕ್ಕೂ ಬೇರೆ ಎಲ್ಲೋ ಇಡೋದು, ಕಾಲಿಗೆ ತಗ್ಸೋದು ಆ ಥರ ಎಲ್ಲ ಮಾಡೋಕೆ ಹೋಗ್ಬೇಡಿ. ಸಪ್ರೇಟಾಗಿ ಎತ್ತಿಟ್ಬಿಡಿ. ಇದಕ್ಕೆ ಅಂತ ಸಪ್ರೇಟಾಗಿ ಒಂದು ಬುಕ್ಕೋ ಡೈರಿನ ಇಟ್ಕೊಂಡು ನೀವು ಬರೆಯೋದನ್ನು ಅಭ್ಯಾಸ ಮಾಡ್ಕೊಳ್ಳಿ ಮೊದಲಿಗೆ. ಇದೆಲ್ಲ ನೆಕ್ಸ್ಟ್ ನೀವು ಇಪ್ಪತ್ತೊಂದು ದಿವಸ ಕಂಪ್ಲೀಟ್ ಆಯಿತು ಬರೆದ್ರಿ ಇಪ್ಪತ್ತೊಂದು ದಿವಸ. ಅಕಸ್ಮಾತ್ ಮಧ್ಯದಲ್ಲಿ ಪೀರಿಯಡ್ಸ್ ಎಲ್ಲ ಬಂತು ಅಂದರೆ ಸ್ಕಿಪ್ ಮಾಡ್ಬೋದು, ಆಮೇಲೆ ಕಂಟಿನ್ಯೂಟಿ ಮಾಡ್ಬೋದು. ಫೈವ್ ಡೇಸ್ ಆದಮೇಲೆ ನೀವು ಅದು ಆಗುತ್ತೆ, ಪರವಾಗಿಲ್ಲ. ಬಟ್ ನೀವು ಮರ್ತೋಗ್ಬಿಡೋದು ಇಲ್ಲ ಅನ್ನೆಸೆಸರಿಯಾಗಿ ಸ್ಕಿಪ್ ಮಾಡೋದು ಆ ಥರ ಎಲ್ಲ ಮಾಡೋಕೆ ಹೋಗ್ಬೇಡಿ. ಕಂಟಿನ್ಯೂಸ್ ಆಗಿ ಟ್ವೆಂಟಿ ಒನ್ ಡೇಸ್ ಬರೆದ್ಬಿಟ್ರೆ ಅಂದರೆ ತುಂಬಾ ಬೆಸ್ಟ್ ಅಂತಲೇ ಹೇಳ್ಬೋದು. ನೀವು ಪೀರಿಯಡ್ಸ್ ಇದ್ದರೆ ಅದನ್ನೆಲ್ಲ ಕಂಪ್ಲೀಟ್ ಮಾಡಿಕೊಂಡೇ ನೀವು ಸ್ಟಾರ್ಟ್ ಮಾಡಿದ್ರೆ ಇನ್ನೂ ಒಳ್ಳೆಯದು ಅಂತಲೇ ಹೇಳ್ಬೋದು. ಇಪ್ಪತ್ತೊಂದನೇ ದಿವಸ ನೀವು ಬುಕ್ಕಲ್ಲಿ ಬರೀರಿ. ಬರೆದಾದ್ಮೇಲೆ ಮತ್ತೆ ನೆಕ್ಸ್ಟ್ ಇನ್ನೊಂದು ಹಾಳೆನ ತೆಗೆದುಕೊಳ್ಳಿ. ಆ ಹಾಳೆಗೆ ಮತ್ತೆ ನೂರೆಂಟು ಬಾರಿ ರಾಯರು ಮಂತ್ರನ ಬರೀರಿ. ಬರೆದಾದ್ಮೇಲೆ ಲಾಸ್ಟಲ್ಲಿ ನೀವು ಯಾರಿಗೋಸ್ಕರ ಬೇಡ್ಕೊಂಡು ಇಪ್ಪತ್ತೊಂದು ದಿವಸ ಬರೆದಿದ್ರಿ ಅಲ್ವಾ, ಅವರ ನೇಮು, ಡೇಟ್ ಆಫ್ ಬರ್ತು, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ ಮತ್ತು ರಾಶಿನ ಹಾಕ್ಬಿಟ್ಟು ನೀವು ಅವ್ರಿಗೆ ಯಾವ ಬೇಡಿಕೆಯಿಂದ ನೀವು ಇದನ್ನ ಬರೆದ್ರಿ, ಅಕಸ್ಮಾತ್ ಮದುವೆ ಆಗಬೇಕು ಇಲ್ಲ ಕೆಲಸ ಸಿಗಬೇಕು ಅಂತ ಬರೆದಿದ್ದೀರಾ ಅಂತ ಅಂದರೆ ಅದನ್ನು ಕೊನೇಲಿ ಬರೀರಿ. ಈ ಥರ ನಮ್ಮ ಮನೆಯವ್ರಿಗೆ ಕೆಲಸ ಆಗಬೇಕು ಇಲ್ಲ ಮದುವೆ ಆಗಬೇಕು ಅಂತ ನಾನು ಇದನ್ನ ಬರೀತಾ ಇರೋದು ರಾಯರೇ, ಇಷ್ಟು ದಿವಸದಲ್ಲಿ ನೀವು ನೆರವೇರಿಸ್ಕೊಡ್ಬೇಕು ಅಂತ ರಾಯರ ಹತ್ರ ಕೇಳಿಕೊಂಡು ನೀವು ಅದನ್ನು ಮಚ್ಬಿಟ್ಟು ನೀವು ಮತ್ತೆ ರಾಯರ ಹತ್ರ ಇಟ್ಬಿಟ್ಟು ಪೂಜೆನ ಮಾಡಿ. ಅದಕ್ಕೆ ಪೂಜೆನ ಮಾಡಾದ್ಮೇಲೆ ರಾಯರ ಮಠಕ್ಕೆ ತಗೊಂಡೋಗಿ ಯಾವತ್ತೇ ನೀವು ತಗೊಂಡೋಗಿ ರಾಯರ ಹತ್ರ ಪ್ರಾರ್ಥನೆನ ಮಾಡಿ ಉಂಡಿ ಒಳಗಡೆ ಹಾಕ್ಬಿಟ್ಟು ನೀವು ಬನ್ನಿ. ಹಾಕ್ಬಿಟ್ಟು ರಾಯರನ್ನ ಕೇಳಿಕೊಂಡು ಬಂದಿದ್ದೇ ಆಗಿದ್ದರೆ ಅದು ನಿಮಗೆ ಪಕ್ಕ ಒಂದಲ್ಲ ಒಂದು ದಾರಿನ ಕೊಟ್ಟೆ ಕೊಡ್ತಾರೆ ರಾಯರು. ಬೇಕಾದ್ರೆ ನೀವು ಒಂದ್ಸರಿ ಇದನ್ನ ಟ್ರೈ ಮಾಡಿ ನೋಡಿ, ಅದು ನಿಮ್ಮ ನಂಬಿಕೆಗಳಿಗೆ ಬಿಟ್ಟಿರೋ ಅಂಥದ್ದು. ನಂಬಿಕೆ ಇಟ್ಟು ಮಾಡಿದ್ರೆ ಎಲ್ಲ ಹಾಗೇ ಆಗುತ್ತೆ, ಅದಂತೂ ಹಂಡ್ರೆಡ್ ಪರ್ಸೆಂಟ್ ನಿಜ. ಇದಿಷ್ಟು ಯಾವ ರೀತಿ ನಾವು ನಮ್ಮವರಿಗೋಸ್ಕರ ನಾವೇ ಪೂಜೆ ಮಾಡಿ ನಾವು ಬೇಡಿಕೆಯನ್ನು ರಾಯರ ಹತ್ರ ಇಡ್ಬೋದು ಅನ್ನೋದ್ರ ಬಗ್ಗೆ ನಾನು ಮಾಹಿತಿನ ತಿಳಿಸಿದ್ದೀನಿ. Thank you for watching.